ಸುಶೀಲಮ್ ಟ್ವೆಂಟಿ ಆಗೋಯ್ತಲ್ಲ ಕರ್ಕೊಂಡ್ಬೇಡಿ ಎಕ್ಸಿಕ್ಯೂಟೆಡ್ ಡಿ ಯಾರು ಡಿಫೆಂಡೆಂಟ್ ನಂಬರ್ ಒನ್ ಟು ಸಿಕ್ಸ್ ಮದರ್ ಮತ್ತು ಸಿಸ್ಟರ್ಸ್ ಇನ್ ಫೇವರ್ ಆಫ್ ದ ಸಿಕ್ಸ್ ಡಿಫೆಂಡೆಂಟ್ ಯೆಸ್ಟ್ ಬ್ರದರ್ ವಿತ್ ರೆಸ್ಪೆಕ್ಟ್ ಟು ಐಟಮ್ ನಂಬರ್ ವಿಶಿಂಗ್ ದೇರ್ಡ್ ಡಿನ್ ಶೇರ್ ಇತ್ತಲ್ಲ ಹೌದು ನಿಮ್ ಗಲಾಟೆ ಐಟಮ್ ನಂಬರ್ ತ್ರೀ ನಲ್ಲಿ ಪೂರ್ತಿ ಈಕ್ವಲ್ ಆಗಿ ಕೊಟ್ಟಿದ್ ತಪ್ಪು ಅಷ್ಟೇ ಅಷ್ಟೇ ಅವರಿಗೆ ನಾನು ಡಿನೈ ಮಾಡಲ್ಲ ಆಯ್ತು ಬೇರೆ ಡಿಫೆಂಡೆನ್ಸ್ ಮತ್ತೆ ಅವ್ರದೇನ್ ತಕರ ಬೇರೆ ಇಲ್ಲ ಅಷ್ಟೇ

ತಪ್ಪು ಅಂತ ಅಷ್ಟೇ ಈಗ ಅಟು ಐಟಂ ನಂಬರ್ ತ್ರೀ ಓನ್ಲಿ ವಿಥ್ ರೀ ಟು ಐಟಂ ನಂಬರ್ ಥ್ರೀನೇ ಅವ್ರಿಗೆ ತೊಂದ್ರೆ ಇನ್ನೇನ್ ಇಲ್ಲ ಟು ದಟ್ ಆಕ್ಚೆಂಟ್ ಇಟ್ ಮ್ಯಾರೇಜ್ ಇನ್ನೂ ಒಂದ್ ಹೇಳ್ತಾರೆ ಬೇಕಾದರೆ ಐಟೆಂ ನಂಬರ್ ತ್ರೀ ಒನ್ ಬೈ ಸಿಕ್ಸ್ ನೀವು ಕೇಳಬೇಡಿ ಬೇಕಾದ್ರೆ ನನ್ಗೆ ಇನ್ನ ಎರಡು ಐಟಂನಲ್ಲಿ ಇದೆಲ್ಲ ಒನ್ ಬೈ ಸಿಕ್ಸ್ ಅದನ್ ನಲ್ಲಿ ಯಾವ್ದಾದ್ರು ಒಂದ್ ಕೊಡ್ತೀನಿ ಅಂತ ಇಲ್ಲೇ ಕ್ಲೋಸ್ ಆ ಒನ್ ಬೈ ಅಲ್ಲಿ ಇದ್ರಲ್ಲೇ ಒನ್ ಒನ್ ಎಕ್ಸ್ಟ್ರಾ ಕೊಟ್ರೇನು ಐ ವುಡ್ ಬಿ ಸ್ಯಾಟಿಸ್ಫೈಡ್ ಅದ್ ಹೇಳ್ತಿರೋದು ಐಟಂ ನಂಬರ್ ಒನ್ ಅಂಡ್ ಟು ಗೆ ಯಾವ್ ಐಟಂನಲ್ಲಿ ಒನ್ ಬೈ ಸಿಕ್ಸ್ ಆಫ್ ಸಿಕ್ಸ್ ಡಿಫೆಂಡೆಂಟ್ ಇದೆಯೋ ಅದನ್ನ ಕೇಳಿ ಅದನ್ನ ಕೊಟ್ಬಿಡ್ತಾರೆ ಇಲ್ಲೇ ಫೈನಲ್ ಡಿಕ್ರಿ ಆಗುತ್ತೆ ಅದ್ರಲ್ಲಿ ಇರೋದು ಐಟಂ ನಂಬರ್ ಫೋರ್ ಅಲ್ಲಿ ಒನ್ ಸಿಕ್ಸ್ ಈಚ್ ಇದೆ ಎಲ್ರಿಗೂ ಇದೆ ಐಟಂ ಐತಿ ಇವ್ರೆ ಆ ಒನ್ ಬೈ ಸಿಕ್ಸ್ ನ ಐಟಂ ನಂಬರ್ ಫೋರ್ ಬಿಟ್ಬಿಡಿ ಇದ್ರಲ್ಲಿ ಆಗೋಯ್ತಲ್ಲ ಅಷ್ಟೇ ಫೈನಲ್ ಡಿಕ್ರಿ ಅಷ್ಟೇ ಅದಕ್ಕೆ ನಾ ರೆಡಿ ಪೈಲ ಜಾಯಿಂಟ್ ಮೆಮೊ ಸಬ್ಮಿಷನ್ ಆಯ್ತು ನೋಡೋಣ ನಾ ತಡೀರಿ ಅವ್ರಿಬ್ರು ಮಾತಾಡ್ತಾ ಇದಾರೆ ಹೊಂಡಾಯಿತು ಪ್ರಸನ್ನ ಬಿಡಿ ಹೊಂಡಾಯಿತು ಅವರಿಬ್ಬರು ಹೊಂದಿದಾಇತ್ತು ನಾನು ನೋಡ್ತಾ ಇದ್ದೆ ನಾನು ಮತ್ತೆ ನನ್ನಲ್ಲಿ ಆಫೀಸಲ್ಲಿ ಬಂದ್ ಮತ್ತೆ ಕೇಳಬರ್ತ ಅದಕ್ಕೋಸ್ಕರ ಈಗ್ಲೇ ಸೆಕೆಂಡ್ ಟೈಮ್ ನಾ ಹೇಳ್ತೀನಿ ಬಿಡಿ 160 ಶೇರು ಮಾತಾಡಿ ಅದಕ್ಕೆ ರಮೇಶ ತಾವಾ ಹೌದು ನಿಮಿಷ ಕೇಳಿ ಐಟಂ ನಂಬರ್ ತ್ರೀ ಅನ್ನೋದು ಏನು ಅಂತ ಗೊತ್ತಿದ್ಯಾ ತಮ್ಗೆ ಐಟಂ ನಂಬರ್ ತ್ರೀ ಅಂತಂದ್ರೆ ಆರು ಬಾರ್ ಎಂತಿದ್ಯಲ್ಲ ಮನೆ ಇಪ್ಪತ್ತೈದು ಬೈ ನಲ್ವತ್ತು ಆರು ಬಾರ್ ಎ ಮನೆಯಲ್ಲಿ ನಿಮ್ಗೆ ಒಂದೇ ಆರು ಭಾಗ ಇದೆ ಈ ಹಕ್ಕು ಆಯ್ತಲ್ಲ ಯಾಕೆಂದ್ರೆ ಮಿಕ್ಕಿದ್ದ ನಿಮ್ಮ ತಾಯಿ ಮತ್ತೆ ಅಕ್ಕ ಅಂದ್ರೆಲ್ಲಾರನು ಅವನ ಪರವಾಗಿ ಬಿಟ್ಬಿಟ್ಟಿದ್ದಾರೆ ಯಾರ ಪರವಾಗಿ ಮೋಹನನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ ಆಯ್ತಲ್ಲ ಅದೇ ತರ ಐಟಮ್ ನಂಬರ್ ನಾಲ್ಕರಲ್ಲಿ ನಿಮಗೂ ಒಂದು ಬಾರ್ ಇದೆ ಅದ್ಯಾವುದು ಅಂತಂದ್ರೆ ಮನೆ ನಂಬರ್ ಮೂವತ್ತೇಳು ಹದ್ನೈದು ಅಡಿ ಇಪ್ಪತ್ತೇಳು ಅಡಿ ಇದೆಲ್ಲ ಅದಕ್ಕೆ ಸೊ ಅದ್ರಲ್ಲಿರೋ ರೈಟ್ ನ ಮೋಹನ್ ಬಿಡ್ತಾನೆ ನೀವು ಈ ಮನೆ ಇದೆಯಲ್ಲ ಮೋಹನ್ ಸಿಕ್ಸ್ ಬಾರ್ಗೆ ಅದ್ರಲ್ಲಿ ನೀವು ನಿಮ್ ನಿಮ್ ಶೇರ್ನ ಬಿಟ್ಕೊಡೋದು ಅಂತ ಅದ್ರಲ್ಲಿ ಅವನ್ ಕೇಳೋದಿಲ್ಲ ಇದ್ರಲ್ಲಿ ಇವನ್ ಕೇಳೋದಿಲ್ಲ ಮಾಡಿ ಕೊಟ್ಟರೆ ಆಯ್ತು ನಂಬರ್ ಐಟಮ್ ನಂಬರ್ ತ್ರೀನಲ್ಲಿ ಕೊಡಕ್ ಬರಲ್ಲ ತ್ರೀ ಪೂರ್ತಿ ಒಬ್ಬರಿಗೆ ಇರಬೇಕು ಅಂತ ಗಲಾಟೆ ಬಿಡ್ಬೇಕು ಅಂತ ಹಂಗಾಗಿ ಬಿಟ್ಟಿದ್ದಾರೆ ಅದೇ ಬಚ್ಚಲ್ ಮನೆ ಮಾತ್ರ ಬರುತ್ತೆ ಒನ್ ಬೈ ಸಿಕ್ಸ್ ಬೇಡ ಅದ್ರಲ್ಲಿ ನಮ್ಗೆ ಒನ್ ಸಿಕ್ಸ್ ನೀವು ನಮ್ಗೆ ಬಚ್ಚಲ್ ಮನೆ ಕೊಡಿ ಇದ್ರಲ್ಲಿ ನೀವು ಬಚಲ್ ಮನೆ ನಾವು ಕೊಡ್ತೀವಿ ಅಷ್ಟೇ ಅದನ್ನ ಫೈನಲ್ ಡಿಗ್ರಿ ಜನ್ಮ ವಕೀಲ್ರೆ ಸ್ವಲ್ಪ ಬಿಡಿ ಹಂಗ ಮಾಡಕ್ ಹೋಗ್ಬೇಡಿ ಇದು ಆರು ಬಾರಿಗೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೋಬಹುದು ತಪ್ಪಿಲ್ದ ಇದ್ರೆ ಏನೋ ತೊಂದ್ರೆ ಇಲ್ಲ ಹೇಳಿ ಏಟಿ ಸೆವೆನ್ ಅಲ್ಲಿ ಎಲ್ಲಾ ನಾವು ನಮ್ಮ ತಂದೆಯವರು ಇವ್ನ ಕೆಲ್ಸಕ್ಕೆ ಹೋಗಕ್ ಸ್ಟಾರ್ಟ್ ಮಾಡಿರೋದೇ ಎರಡ್ ಸಾವಿರ ಇಸ್ವಿನಲ್ಲಿ ಏಟಿ ಸೆವೆನ್ ಅಲ್ಲಿ ಇವನ್ ಏನ್ ಖರ್ಚು ಮಾಡಿ ಆ ಮನೆಯಾಗೆ ಏನು ಕೆಲಸ ಮಾಡಿಲ್ಲ ಈ ಮನೆ ಕಟ್ಟಿರೋದ್ ಫುಲ್ ಕೆಲಸ ವುಡ್ ವರ್ಕ್ ಇಂಟೀರಿಯರ್ ಎಲ್ಲ ನಮ್ದೆ ಕೆಲಸ ಆಗಿರೋದು ನಾನ್ ಮರಗಲ್ಸ ಮತ್ತೆ ಇಂಟೀರಿಯರ್ ಎಲ್ಲ ಮಾಡ್ತೇನೆ ಎಲ್ಲ ನಾನ್ ದುಡ್ಡು ಖರ್ಚು ಮಾಡಿ ಆದ್ರೆ ತಂದೆ ಹೆಸರಲ್ಲಿ ಕ್ವಾರ್ಟರ್ಸ್ ಇರೋದು ಇವಂದೇನು ನಮ್ಮ ಮನೆಯಲ್ಲಿ ಒಂದ್ ರೂಪಾಯಿ ಇದೇನಾಗಿಲ್ಲ ಅವರು ತಂದೆ ಸತ್ತ ತಕ್ಷಣನೆ ಇವನ್ ಏನ್ ಮಾಡ್ದಾರನ್ನು ಕರ್ಕೊಂಡೋಗಿ ಅಮ್ಮ ಒಬ್ರು ಇದ್ರಲ್ಲ ಕರ್ಕೊಂಡೋಗಿ ಎಲ್ಲ ಅವತ್ತು ಮಾಡ್ಕೊಂಡಿದ್ದಾರೆ ಏನು ಮಾಡಬೇಡ ನೀನು ಆ ಮನೆಯಲ್ಲೂ ಒಂದು ಬೈ ಆರು ಈ ಮನೆಯಲ್ಲೂ ಒಂದು ಬೈ ಆರು ಇರುತ್ತೆ ತಗೊಳ್ಳಿ ಬರ್ಕೊಳ್ಳಿ ಹಾಡು ಅದೇನ್ ಇವತ್ಗೆ ಮುಗಿಯಲ್ಲ ಅದಾದ್ಮೇಲೆ ಇದೇನ್ ಇವತ್ಗೆ ಮುಗಿಯಲ್ಲ ಒಂದು ಬೈ ಆರು ಕೊಟ್ರೆ ಆ ಒಂದು ಬೈ ಆರು ಅಂದ್ರೆ ಒಂದ್ ಕಿಟಕಿನೋ ಒಂದ್ ಬಾಗ್ಲೋ ಬರುತ್ತೆ ನಿಮ್ಗೆ ಸುಮ್ನೆ ಇರಿ ಇವಾಗಿಲ್ರಿ ಹಂಗ್ ಮಧ್ಯ ಮಾತಾಡಬಾರ್ದು ಒಂದೊನೋ ಇವರ್ ಇಂಟ್ರ್ ಫೀಯರಿಂಗ್ ವಿಥ್ ದಿ ಟ್ರೂ ಕೋರ್ಸ್ ಆಫ್ ಜಸ್ಟಿಸ್ ಪ್ಲೀಸ್ ನಮ್ ತಂದೆಯವ್ರ್ ಮಾಡಿದ್ದು ಇಬ್ರು ಮಕ್ಳಿಗೆ ನನ್ ಈ ಮನೆ ನನ್ ಅವರು ಇವ್ರೇನ್ ಮಾಡಿದ್ರು ಆಯ್ತು ಇವ್ರೆ ಆರು ಬಾರಿಗೆ ಮನೆ ಇದೆಯಲ್ಲ ಅದ್ ನಾನು ಇಟ್ಕೋತೀನಿ ಅದ್ರಲ್ ನಿಮ್ಗ್ ಒಂದೊ ಬಾಯಿ ಆರು ಶೇರ್ ಬರ್ಬೇಕು ಅಂತ ಹೇಳ್ತೀನಿ ಕೇಳಿ ನೀವು ಈ ವ ಆರು ಬಾರಿಯನ ಮನೆನ ಮಾರಾಟಕ್ ಇಡ್ಬೇಕು ಮಾ ಮಾರಾಟಕ್ ಇಟ್ರೆ ಕೇಳಿ ಮಾರಾಟಕ್ಕಿಟ್ರೆ ಅವರು ಆವಾಗ ನಾನೇ ಕೊಂಡ್ಕೊತೀನಿ ಅಂದ್ರೆ ಬಂದಿದ್ದ ದುಡ್ಡೊಳಗಡೆಗೆ ಒನ್ ಬೈ ಸಿಕ್ಸು ಆಯ್ತಲ್ಲ ಒನ್ ಬೈ ಸಿಕ್ಸ್ ಅಂತಂದ್ರೆ ನೂರಲ್ಲಿ ಆರ್ ಭಾಗ ಬರ್ಬೇಕು ಅಂತ ಇಟ್ಕೊಳ್ಳಿ ನಿಮ್ಗೆ ಆತರ ಒನ್